ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಸರ್ವಸ್ತುತಿಯು ಸರ್ವಲೋಕದ ಒಡೆಯನಿಗೆ ಮೀಸಲು. ನಾವು ಈ ದಿನ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಜೀವನ ಮತ್ತು ಸಂದೇಶದ 19ನೇ ಸರಣಿಯಲ್ಲಿದ್ದೇವೆ. ಕಳೆದ ಸರಣಿಯಲ್ಲಿ ನಾವು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಾಯಿಫ್ನಿಂದ ಜರ್ಜರಿತರಾಗಿ ಹಿಂದೆ ಬಂದ ಬಗ್ಗೆ, ಅದರ ಬಗ್ಗೆ ನಾವು ಮಾತನಾಡಿದೆವು. ಆ ಮೂಲಕ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಖ್ಲಾ ಎಂಬ ಒಂದು ಪ್ರದೇಶಕ್ಕೆ ಬಂದು ತಲುಪಿದರು. ಅಲ್ಲಿ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಪವಿತ್ರ ಕುರ್ಆನನ್ನು ನಮಾಜಿನ ವೇಳೆ ಉಚ್ಚ ಸ್ವರದಲ್ಲಿ ಓದುತ್ತಿರುವಂತಹ ಸಂದರ್ಭದಲ್ಲಿ ಜಿನ್ಗಳು ಅಥವಾ ಯಕ್ಷರು ಎಂದು ನಾವು ಹೇಳುತ್ತೇವೆ. ಮನುಷ್ಯ ಮತ್ತು ಯಕ್ಷರನ್ನು Allaha ನು ದಾಸ್ಯಾರಾಧನೆಗಾಗಿ ಸೃಷ್ಟಿ ಮಾಡಿದ್ದಾನೆ. ಅವು ಅಗೋಚರ ಸೃಷ್ಟಿಗಳು. ಅವು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕುರ್ಆನ್ನ ವಚನಗಳನ್ನು ಕೇಳಿದವು ಮತ್ತು ಎಲ್ಲರೂ ಶಾಂತರಾಗುವಂತೆ ಜಿನ್ಗಳು ಹೇಳಿದವು. ಅನಂತರ ಅವರು ಆ ಸಂದೇಶಕ್ಕೆ ಓಗೊಟ್ಟರು ಮತ್ತು ತಮ್ಮ ಗುಂಪಿನ ಕಡೆಗೆ ಹೋದರು ಮತ್ತು ಅವರು ಸಂದೇಶ ಪ್ರಚಾರಕ್ಕಾಗಿ ಹೋದರು. ಈ ರೀತಿ ಜಿನ್ಗಳು Islam ಸ್ವೀಕಾರ ಮಾಡಿದಂತಹ ವೃತ್ತಾಂತವನ್ನು ಕೂಡ ನಾವು ಕೇಳಿದ್ದೇವೆ. ಹೀಗೆ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮತ್ತೆ ಮಕ್ಕಾ ಪ್ರವೇಶ ಮಾಡಿದರು. ಆದರೆ ಪ್ರವೇಶ ಅಷ್ಟು ಸುಲಭವಾಗಿರಲಿಲ್ಲ. ಗೋತ್ರದ ಒಂದು ಸಂಬಂಧ ಅವರಿಗೆ ಬೇಕಾಗಿತ್ತು. ಆ ಕಾರಣಕ್ಕಾಗಿ ಅವರು ಮುತ್ಇಮ್ ಬಿನ್ ಅದಿ ಎಂಬ ಒಬ್ಬ ಗೋತ್ರದ ನಾಯಕನ ಸಹಾಯವನ್ನು ಪಡೆದು ಆ ಗೋತ್ರದ ಸಹಾಯದೊಂದಿಗೆ ಅವರು ಮಕ್ಕಾ ಪ್ರವೇಶ ಮಾಡಿದರು. ಅನಂತರ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಈ ಎಲ್ಲ ಕಷ್ಟದ ದಿನಗಳ ಪರವಾಗಿ, ಕಷ್ಟದ ದಿನಗಳ ನಂತರ ಒಂದು ಸುಖವನ್ನು ಕೊಡಲಿಕ್ಕಾಗಿ, ಅವರಿಗೆ ಒಂದು ಉನ್ನತ ಸ್ಥಾನವನ್ನು ಕೊಡಲಿಕ್ಕಾಗಿ Allaha ನವರಿಗೆ ಮೆಯರಾಜ್ ಅಥವಾ ನಿಶಾಯಾನ ಮತ್ತು ಆರೋಹಣ ಎಂಬ ಒಂದು ವಿಶಿಷ್ಟವಾದಂತಹ ಒಂದು ಯಾತ್ರೆಯನ್ನು ಅವರಿಗೆ ಕಲ್ಪಿಸಿದನು. ಅದನ್ನು ಮೆಯರಾಜ್, ಇಸ್ರಾ ವಲ್ ಮೆಯರಾಜ್ ಎಂದು ಹೇಳುತ್ತೇವೆ. ಇಸ್ರಾ ಅಂತ ಹೇಳಿದರೆ ರಾತ್ರಿಯಾನ ಮತ್ತು ಮೇರಾಜ್ ಅಂತ ಹೇಳಿದರೆ ಆಕಾಶ ಲೋಕದ ಆರೋಹಣ. ಅಂತಹ ಒಂದು ಯಾತ್ರೆಯನ್ನು Allaha ನು ಕಲ್ಪಿಸಿದನು. ಮತ್ತು ಆ ಮೇರಾಜ್ನ ಸಂದರ್ಭದಲ್ಲಿ Allaha ನವರಿಗೆ ಮೂರು ಕೊಡುಗೆಗಳನ್ನು ಕೊಟ್ಟನು. ಅವು ಯಾವುವು ಎಂದರೆ, 5 ಹೊತ್ತಿನ ನಮಾಜ್, ಅದು ಎಲ್ಲರಿಗೂ ಕಡ್ಡಾಯ ಎಂಬಂತಹ ಒಂದು ಕಡ್ಡಾಯ ಕರ್ಮ. ಮೊಟ್ಟ ಮೊದಲ ಬಾರಿಗೆ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಜಿಬ್ರೀಲ್ ಎಂಬ ದೇವಚರರ ಸಹಾಯ ಇಲ್ಲದೆ ನೇರವಾಗಿ ಇದನ್ನು ಕಡ್ಡಾಯಗೊಳಿಸಲಾಗಿತ್ತು. ಎರಡನೇದಾಗಿ ಸೂರತುಲ್ ಬಕರ ಎಂಬ ಎರಡನೇ ಅಧ್ಯಾಯದ ಕೊನೆಯ 2 ಸೂಕ್ತಗಳನ್ನು ಕೂಡ ಅವರ ಮೇಲೆ ಇಳಿಸಲಾಗಿತ್ತು. ಮೂರನೇದಾಗಿ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಅನುಚರರು, ಅನುಯಾಯಿಗಳು ಮತ್ತು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ನಂತರ ಬರುವಂತಹ ಅವರ ಸಮುದಾಯ, ಅವರಲ್ಲಿ ಯಾರಾದರೂ ಕೂಡ ಏಕದೈವತ್ವವನ್ನು ಪಾಲಿಸಿಕೊಂಡು ಬದುಕಿದರೆ ಮತ್ತು ದೇವನ ಆದೇಶಗಳಿಗೆ ಬದ್ಧವಾಗಿ ಬದುಕಿದರೆ ಅನಂತರ ಸಣ್ಣ ಪುಟ್ಟ ಪ್ರಮಾದಗಳಿದ್ದರೂ ಕೂಡ ಅದನ್ನು ಕ್ಷಮಿಸಿ ಅವರಿಗೆ ರಕ್ಷೆಯನ್ನು ಕೊಡಲಾಗುತ್ತದೆ ಎಂಬ ಒಂದು ವಾಗ್ದಾನವನ್ನು ಕೊಡಲಾಯಿತು. ಈ ಇಷ್ಟು ವಿಚಾರಗಳನ್ನು ನಾವು ಕಳೆದ ಸರಣಿಯಲ್ಲಿ ನಾವು ಕೇಳಿದ್ದೆವು. ಇನ್ನು ಅದನ್ನು ಮುಂದುವರಿಸುತ್ತಾ ನಾವು ಮೇರಾಜ್ ಅಥವಾ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ನಿಶಾ ಯಾತ್ರೆ ಮತ್ತು ಆಕಾಶಲೋಕದ ಆರೋಹಣದ ಬಗ್ಗೆ ಇನ್ನಷ್ಟು ವಿವರಗಳನ್ನು ತಿಳಿದುಕೊಳ್ಳಬೇಕಾದಂಥ ಅಗತ್ಯ ಇದೆ. ನಾನು ಬಹಳಷ್ಟು ಆಂಶಿಕ ವಿಚಾರಗಳನ್ನು ಮಾತ್ರ ಹೇಳಿದ್ದೇನೆ. ಇಡೀ ಘಟನೆಯನ್ನು ದೀರ್ಘವಾಗಿ ಅದರ ಎಲ್ಲ ಸಂಕ್ಷಿಪ್ತ ವಿಚಾರಗಳನ್ನು ಒಳಗೊಳ್ಳುವಂತೆ ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸಿಲ್ಲ. ಆದ್ದರಿಂದ ಸಂಕ್ಷಿಪ್ತವಾಗಿಯೇ ಆ ವಿಚಾರಗಳನ್ನು ನಿಮ್ಮ ಮುಂದೆ ಇಡಲಿಕ್ಕೆ ನಾನು ಪ್ರಯತ್ನಿಸ್ತೇನೆ. ಮೊದಲು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮಸ್ಜಿದುಲ್ ಹರಾಮ್ನಿಂದ ಮಸ್ಜಿದುಲ್ ಅಕ್ಸಾದವರೆಗೆ ಹೋದರು. ಅದನ್ನು ಸೂರತ್ ಇಸ್ರಾ ಅಥವಾ 17ನೇ ಅಧ್ಯಾಯದ ಮೊದಲ ವಾಕ್ಯದಲ್ಲಿ ಹೇಳಲಾಗಿದೆ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನು ಒಂದು ರಾತ್ರಿಯಲ್ಲಿ ಮಸ್ಜಿದುಲ್ ಹರಾಮ್ನಿಂದ ಮಸ್ಜಿದುಲ್ ಅಕ್ಸಾದವರೆಗೆ ಕೊಂಡು ಹೋದಂತಹ Allaha ನು ಪರಮ ಪಾವನನು ಎನ್ನುವ ಮೂಲಕ ಆ ವಿಚಾರಗಳನ್ನು ಪ್ರಸ್ತಾವಿಸಲಾಗಿದೆ. ಅನಂತರ 53ನೇ ಅಧ್ಯಾಯವಾದಂತಹ ಸೂರತು ನಜ್ಮ್ನಲ್ಲಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆಗಸ ಲೋಕದಲ್ಲಿದ್ದಾಗ ಏನು ಸಂಭವಿಸಿತು ಎನ್ನುವಂತಹ ಕೆಲವು ಘಟನೆಗಳನ್ನು ವಿವರಿಸಲಾಗಿದೆ ಮತ್ತು ಆ ಮೂಲಕ ಮಸ್ಜಿದುಲ್ ಅಕ್ಸಾದಿಂದ ಆಗಸ ಲೋಕದ ಪ್ರಯಾಣವನ್ನು ಅವರು ಮಾಡಿದರು. ಹೀಗೆ ಮೊದಲು ಅವರು ಮಾಡಿದಂತಹ ಪ್ರಯಾಣದಲ್ಲಿ ನೇರವಾಗಿ Allaha ನ ದರಬಾರಿಗೆ ಹೋದರು, Allaha ನ ಸನ್ನಿಧಿಗೆ ಹೋದರು ಮತ್ತು ಅಲ್ಲಿ ಹೋಗಿ Allaha ನ ಸನ್ನಿಧಿಯಲ್ಲಿ ಅವರಿದ್ದರು. ಮತ್ತು ಅಲ್ಲಿಯ ಕೊನೆಯ ಒಂದು ಅಲ್ಲಿ ತಲುಪಬಹುದಾದಂತಹ ಪ್ರದೇಶ, ಅದನ್ನು ಸಿದ್ರತುಲ್ ಮುಂತಹ ಎಂದು ಹೇಳುತ್ತಾರೆ. ಸಿದ್ರ ಅಂತ ಹೇಳಿದರೆ ಬೋರೆ ಹಣ್ಣಿನ ಮರ ಮತ್ತು ಕೊನೆಯ ಬೋರೆ ಹಣ್ಣಿನ ಮರ ಎಂಬಂತಹ ಒಂದು ಬಹಳ ದೊಡ್ಡದಾದಂತಹ ಮರ, ಅಲ್ಲಿಯವರೆಗೆ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಲುಪಿದರು. ಮತ್ತು ಅನಂತರ ಜಿಬ್ರೀಲ್ ಅಲೈಹಿಸ್ಸಲಾತು ವಸಲಾಂ ಮುಂದುವರಿಯಲಿಲ್ಲ ಮತ್ತು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಮಾತ್ರ ಹೋದರು ಇತ್ಯಾದಿ ವಿವರಗಳನ್ನು ನಾವು ಕೇಳಿದ್ದೇವೆ. ಇನ್ನು ಮಸ್ಜಿದುಲ್ ಅಕ್ಸಾದ ಮಟ್ಟಿಗೆ ಹೇಳುವುದಾದರೆ, ಮಸ್ಜಿದುಲ್ ಅಕ್ಸಾ ಅಂತ ಹೇಳಿದರೆ ಏನು? ಮಸ್ಜಿದ್ ಅಂತ ಹೇಳಿದರೆ ಮಸೀದಿ ಅಥವಾ ಸಾಷ್ಟಾಂಗ ಎರಗುವಂತಹ ಸ್ಥಳ. ಅಕ್ಸಾ ಅಂತ ಹೇಳಿದರೆ ದೂರದ ಮಸೀದಿ, ದೂರದ ಪ್ರದೇಶ, ದೂರದಲ್ಲಿರುವಂತಹ ಮಸೀದಿ. ಆದ್ದರಿಂದ ಇಲ್ಲಿ ಮಸ್ಜಿದುಲ್ ಅಕ್ಸಾ ಎಂಬುದರ ಅರ್ಥ ಒಂದು ಮಸೀದಿ ಎಂಬ ಕಟ್ಟಡ ಅಲ್ಲ, ಬದಲಾಗಿ ದೂರದಲ್ಲಿರುವಂತಹ ಸಾಷ್ಟಾಂಗ ಎರಗುವಂತಹ ಸ್ಥಳ ಎಂಬ ಅರ್ಥದಲ್ಲಿ ಅದು ಉಪಯೋಗವಾಗಿದೆ. ಆದ್ದರಿಂದ ನಾವು ಒಂದು ವಿಷಯವನ್ನು ಅರ್ಥ ಮಾಡಿಕೊಳ್ಳಬೇಕು. ಮಸ್ಜಿದ್ ಅಕ್ಸಾ ಎಂದು ಹೇಳಿದಾಗ ಎಂದು ಯಾವ ಅಕ್ಸಾ ಮಸೀದಿಯನ್ನು ನಾವು ಕಾಣುತ್ತೇವೋ ಅಥವಾ ಅಕ್ಸಾ ಮಸೀದಿಯ ಹತ್ತಿರದಲ್ಲಿರುವಂತಹ ಡೋಮ್ ಆಫ್ ರಾಕ್ ಅಥವಾ ಕಲ್ಲಿರುವಂತಹ ಒಂದು ದೊಡ್ಡ ಗುಂಬಜ, ಅಂತಹ ಒಂದು ಗುಂಬಜ ಅದು ಈಗ ಇದೆ. ಅದನ್ನು ಉಮವಿ ಕಾಲದ ಒಬ್ಬ ದೊಡ್ಡ ಆಡಳಿತಗಾರರಂತಹ ಅಬ್ದುಲ್ ಮಲಿಕ್ ಬಿನ್ ಮರ್ವಾನ್ ಅವರು ಕಟ್ಟಿಸಿದರು. ಬಹಳ ಬಹಳ ಸುಂದರವಾದಂತಹ ಒಂದು ಕಟ್ಟಡ ಅದು. ಅದೇ ರೀತಿಯಲ್ಲಿ ಮಸ್ಜಿದ್ ಅಕ್ಸಾ ಎಂಬ ಮಸೀದಿ ಕೂಡ ಅಲ್ಲಿದೆ. ಆದರೆ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮೇರಾಜ್ಗೆ ಹೋಗದಂತಹ ಸಂದರ್ಭದಲ್ಲಿ ಅಲ್ಲಿ ಯಾವುದೇ ಕಟ್ಟಡಗಳು ಇರಲಿಲ್ಲ. ಅದೆಲ್ಲವನ್ನು ಕೂಡ ನೆಲಸಮ ಮಾಡಲಾಗಿತ್ತು. ಏಕೆಂದರೆ ಆ ಪ್ರದೇಶ ರೋಮನ್ ಸಾಮ್ರಾಜ್ಯದ ಅಧೀನದಲ್ಲಿತ್ತು. ರೋಮನ್ನರು ಕ್ರೈಸ್ತ ಧರ್ಮ ಸ್ವೀಕಾರ ಮಾಡಿದ ನಂತರ ಯಹೂದ್ಯರನ್ನು ತಮ್ಮ ಶತ್ರುಗಳೆಂದು ಭಾವಿಸಿದ್ದರು. ಆದ್ದರಿಂದಲೇ ಹಿಂದೆ ಯಹೂದಿಗಳಿಗೆ ಸೇರಿದಂತಹ ಎಲ್ಲ ಕಟ್ಟಡಗಳನ್ನು, ಪ್ರದೇಶಗಳನ್ನು ಅವರು ನೆಲಸಮ ಮಾಡಿದರು. ತಮಗೆಲ್ಲರಿಗೂ ಗೊತ್ತಿರುವಂತೆ ಟೆಂಪಲ್ ಆಫ್ ಸೊಲಮಾನ್, ಸುಲೈಮಾನ್ ಅಲೈಹಿಸ್ಸಲಾಂ ಅಲ್ಲಿ ಒಂದು ದೊಡ್ಡ ಆರಾಧನಾ ಕೇಂದ್ರವನ್ನು ಕಟ್ಟಿಸಿದ್ದರು. ಆದ್ದರಿಂದ ಅದು ಮುಸ್ಲಿಮರ ಪಾಲಿಗೂ ಎಲ್ಲರ ಪಾಲಿಗೂ ಮಸ್ಜಿದ್ ಅಲ್ ಅಕ್ಸಾ ಅಂತ ಹೇಳಿದರೆ ಅದು ಮುಸ್ಲಿಮರ ಪಾಲಿಗೂ ಪವಿತ್ರ ಸ್ಥಳ, ಕ್ರೈಸ್ತರ ಪಾಲಿಗೂ ಪವಿತ್ರ ಸ್ಥಳ, ಅದೇ ರೀತಿಯಲ್ಲಿ ಯಹೂದ್ಯರ ಪಾಲಿಗೂ ಅದು ಪವಿತ್ರ ಸ್ಥಳ. ಆದರೆ ಅವರು ಯಹೂದ್ಯರ ಮೇಲಿನ ಒಂದು ದ್ವೇಷದಿಂದಾಗಿ ರೋಮನ್ ದೊರೆಗಳು ಅದನ್ನು ಎಲ್ಲವನ್ನೂ ಕೂಡ ನೆಲಸಮ ಮಾಡಿ, ವಿಶೇಷವಾಗಿ ಮಸ್ಜಿದುಲ್ ಅಕ್ಸಾ ಎಂಬ ದೂರದ ಮಸೀದಿ ಎಂಬ ಯಾವ ಪ್ರದೇಶ ಇತ್ತೋ ಅದನ್ನು ಕಸ ಹಾಕುವಂತಹ ಒಂದು ಪ್ರದೇಶವನ್ನಾಗಿ ಮಾಡಿಬಿಟ್ಟಿದ್ದರು. ಹೀಗೆ ಅವರು ಅಲ್ಲಿಗೆ ಹೋದರು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ, ಮತ್ತು ಅವರು ಹಿಂದಿರುಗಿ ಬಂದರು. ಮತ್ತು ಹಿಂದಿರುಗಿ ಬರುವಂತಹ ಸಂದರ್ಭದಲ್ಲಿ ಸ್ವರ್ಗ, ನರಕ ಮತ್ತು ಪರಲೋಕದ ಇತರ ಅನೇಕ ವಿಷಯಗಳು ಅದನ್ನು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಒಂದು ಉದಾಹರಣೆಯ ರೂಪದಲ್ಲಿ ಅವರ ಮುಂದಿಡಲಾಯಿತು ಮತ್ತು ಅದರ ಬಗ್ಗೆ ಒಂದು ವಿಭಾವನೆ ಮೂಡುವಂತೆ ಆಯಿತು. ಹೀಗೆ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆ ಎಲ್ಲ ಅನುಭವಗಳೊಂದಿಗೆ ಮತ್ತೆ ಧರೆಗಿಳಿದು ಬಂದರು ಮತ್ತು ಮರುದಿನ ಅವರಿಗೆ ತಾನು ಮಾಡಿದಂತಹ ಈ ಯಾನದ ಬಗ್ಗೆ ಹೇಳಬೇಕಾಗಿತ್ತು. ಆದ್ದರಿಂದ ಈ ಯಾನದ ಬಗ್ಗೆ ಅವರು ಹೇಳಿದಾಗ ಸಹಜವಾಗಿಯೇ ಅದರಲ್ಲಿ ಎಲ್ಲರಿಗೂ ಕೂಡ ವಿಶ್ವಾಸ ಮೂಡಲಿಕ್ಕೆ ಸಾಧ್ಯವೇ ಇಲ್ಲ. ಒಂದು ರಾತ್ರಿಯಲ್ಲಿ ಆ ಕಾಲದಲ್ಲಿ ಮಕ್ಕಾದಿಂದ ಜೆರೂಸಲಂನವರೆಗೆ ಮತ್ತು ಜೆರೂಸಲಂನಿಂದ ಆಕಾಶಲೋಕದ ಯಾತ್ರೆ, ಅನಂತರ ಹಿಂದಿರುಗಿ ಬರುವುದು ಮತ್ತು ಮಾರನೇ ದಿನ ಎಲ್ಲರೂ ಬೆಳಿಗ್ಗೆ ಎದ್ದಂತೆ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೂ ಕೂಡ ಭೂಮಿಗೆ ಬಂದು ಅಲ್ಲಿ ಬೆಳಗಾಯಿತು ಅಂತ ಹೇಳಿದರೆ ಅದು ಯಾರಿಗೂ ವಿಶ್ವಾಸ ಇಡಲಿಕ್ಕೆ ಸಾಧ್ಯ ಇರಲಿಲ್ಲ. ಆ ಕಾರಣದಿಂದಲೇ ಕೆಲವರು ಅಣಕಿಸಿದರು, ಕೆಲವರು ಅದರ ಬಗ್ಗೆ ಗೇಲಿ ಮಾಡಿದರು, ಕೆಲವರು ಅದರ ಬಗ್ಗೆ ಸುದ್ದಿ ಮುಟ್ಟಿಸಿದರು ಎಲ್ಲರಿಗೂ ಕೂಡ. ನೋಡಿ, ನಮ್ಮ ಪ್ರವಾದಿ ಅಂತ ವಾದಿಸಿಕೊಳ್ತಾ ಇರುವಂತಹ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಏನು ಹೇಳುತ್ತಿದ್ದಾರೆ. ಕೆಲವರು ಅದರ ಬಗ್ಗೆ ವಾದಿಸಿದರು ಕೂಡ. ನೀವು ಒಂದು ವೇಳೆ ಅಲ್ಲಿಗೆ ಹೋಗಿದ್ದರೆ ಆ ಪ್ರದೇಶದ ವಿವರಗಳನ್ನು ತಿಳಿಸಿ. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಆ ವಿವರಗಳನ್ನೆಲ್ಲ ತಿಳಿಸಿದರು ಮತ್ತು ಮಕ್ಕಾದ ಕಡೆಗೆ ಬರ್ತಾ ಇರುವಂತಹ ಮೂರು ಯಾತ್ರಾ ತಂಡಗಳ ಬಗ್ಗೆ ಹೇಳಿದರು. ಮತ್ತು ಒಂದು ಯಾತ್ರಾ ತಂಡ ಇನ್ನೇನು ಮಕ್ಕಾ ತಲುಪುವುದರಲ್ಲಿದೆ ಅಂತಹ ಸನ್ನಿವೇಶದಲ್ಲಿತ್ತು, ಅಷ್ಟು ಹತ್ತಿರದಲ್ಲಿತ್ತು ಎಂದು ಹೇಳಿದಾಗ ಜನರು ಹೇಳಿದರು, ಹಾಗಾದರೆ ಅದರ ಬಗ್ಗೆ ನೀವು ವಿವರಣೆಯನ್ನು ಅರಿಯಿರಿ, ಆ ಯಾತ್ರಾ ತಂಡ ಎಲ್ಲಿದೆ ಎಂದು ಒಂದು ತಂಡವನ್ನು ಕಳುಹಿಸಲಾಯಿತು. ಮತ್ತು ಅವರ ಪ್ರಕಾರ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದಂತೆ ಆಗ ತಾನೇ ಆ ಯಾತ್ರಾ ತಂಡ ಮಕ್ಕವನ್ನು ಪ್ರವೇಶ ಮಾಡಿತ್ತು. ಅದು ತಿಳಿದಾಗ ಅವರು ಹೇಳಿದರು, ಇದೆಲ್ಲವೂ ಕೂಡ ಇವರ ಜಾದೂಗಾರಿಕೆಯ ಹೊರತು ನಿಜ ಆಗಲಿಕ್ಕೆ ಸಾಧ್ಯ ಇಲ್ಲ ಎಂದು ಹೇಳಿದರು. ಹೀಗೆ ಈ ವಿಷಯವನ್ನು ತಿಳಿಸಲಿಕ್ಕಾಗಿ ಮತ್ತು ಅಬೂಬಕ್ಕರ್ ಸಿದ್ದೀಕ್ ರದಿಯಲ್ಲಾಹು ತಾಲಾ ಅನ್ಹುರವರಿಗೆ ತಿಳಿಸಲಿಕ್ಕೆ ಕೆಲವರು ಹೋದರು. ಆ ಅಬೂಬಕ್ಕರ್ ಇನ್ನೂ ಅವರ ಹೆಸರು ಸಿದ್ದೀಕ್ ಎಂದು ಆಗಿರಲಿಲ್ಲ, ಅವರ ಹೆಸರು ಅಬೂಬಕ್ಕರ್ ಎಂದಾಗಿತ್ತು. ಅಬೂಬಕ್ಕರ್ ಸಿದ್ದೀಕ್ ರದಿಯಲ್ಲಾಹು ತಾಲಾ ಅನ್ಹುರವರ ಬಳಿಗೆ ಹೋಗಿ ಕೆಲವರು ಹೇಳಿದರು, ನಿಮ್ಮ ಮಿತ್ರ ಅವರಿಗೆ ಏನಾಗಿದೆ? ಅವರು ಹೇಳ್ತಾ ಇದ್ದಾರೆ, ರಾತ್ರಿಯ ವೇಳೆ ಅವರು ಮಕ್ಕಾದಿಂದ ಜೆರೂಸಲೆಮ್ಗೆ ಹೋದರು ಮತ್ತು ಜೆರೂಸಲೆಮ್ನಿಂದ ಆಕಾಶಲೋಕದ ಯಾನ ಮಾಡಿ ತಿರುಗಿ ಬಂದರು ಎಂದು ಹೇಳಿದಾಗ ಅಬೂಬಕ್ಕರ್ ಸಿದ್ದೀಕ್ ರದಿಯಲ್ಲಾಹು ತಾಲಾ ಅನ್ಹುರವರು ಹೇಳಿದರು, ಇದು ಅವರೇ ಹೇಳ್ತಾ ಇರೋದು, ಒಂದು ವೇಳೆ ಅವರೇ ಹೇಳುತ್ತಿದ್ದಾರೆ ಎಂದಾದರೆ ಅದರಲ್ಲಿ ನನಗೆ ಯಾವುದೇ ಸಂಶಯ ಮೂಡಲು ಸಾಧ್ಯ ಇಲ್ಲ. ಏಕೆಂದರೆ ನಿತ್ಯ ದೇವಚರರು ಅವರ ಮೇಲೆ ಎರಗುತ್ತಿರುವುದನ್ನು ಮತ್ತು ಅವರ ಮೇಲೆ ಪವಿತ್ರ ಖುರ್ಆನ್ ಎರಗುತ್ತಿರುವುದನ್ನು ಮತ್ತು ಸಾಧಾರಣವಲ್ಲದಂತಹ ಪವಾಡ ಸದೃಶವಾದಂತಹ ಅನೇಕ ಘಟನೆಗಳು ಅವರ ಜೀವನದಲ್ಲಿ ಸಂಭವಿಸುತ್ತಿರುವುದನ್ನು ನಾನು ಕಾಣ್ತಾ ಇದ್ದೇನೆ. ಆದ್ದರಿಂದ ಒಂದು ವೇಳೆ ಅವರೇ ಹೇಳುತ್ತಿದ್ದರೆ ಅದರಲ್ಲಿ ನನಗೆ ಯಾವುದೇ ರೀತಿಯ ತಕರಾರಿಲ್ಲ ಮತ್ತು ಅದರ ಮೇಲೆ ನಾನು ಸಂಪೂರ್ಣವಾಗಿ ವಿಶ್ವಾಸ ಇಡುತ್ತೇನೆ ಎಂದು ಅವರು ಹೇಳಿದರು. ಆ ಕಾರಣದಿಂದಲೇ ಅವರ ಹೆಸರು ಅಸ್ಸಿದ್ದೀಕ್. ಅಸ್ಸಿದ್ದೀಕ್ ಅಂತ ಹೇಳಿದರೆ ದೃಢೀಕರಣ ಮಾಡುವವರು ಮತ್ತು ಒಪ್ಪುವವರು ಎಂದಾಗಿದೆ. ಆದ್ದರಿಂದ ಅವರಿಗೆ ಅಸ್ಸಿದ್ದೀಕ್ ಎಂಬ ಹೆಸರು ಬಂತು. ಸಿದ್ದೀಕ್ ಅಂತ ಹೇಳಿದರೆ ದೃಢೀಕರಿಸಿದಂತಹ ವ್ಯಕ್ತಿ. ಅಬೂಬಕರ್ ಸಿದ್ದೀಕ್ ರದಿಯಲ್ಲಾಹು ತಾಲಾ ಅನ್ಹುರವರು ಅವರಿಗೆ ಮೊಟ್ಟ ಮೊದಲು ಮ್ಯಾರಾಜ್ನ ಯಾತ್ರೆಯ ಬಗ್ಗೆ ತಿಳಿದಾಗ ಅವರು ಕೂಡಲೇ ಅದನ್ನು ಯಾವುದೇ ರೀತಿಯ ಸ್ವಲ್ಪವೂ ಸಂಕೋಚ ಇಲ್ಲದೆ ಅದನ್ನು ದೃಢೀಕರಿಸಿದರು. ಆದ್ದರಿಂದ ಅವರ ಹೆಸರು ಅಬೂಬಕ್ಕರ್ ಅಸ್ ಸಿದ್ದೀಕ್. ಸಿದ್ದೀಕ್ ಅಂತ ಹೇಳಿದರೆ ದೃಢೀಕರಿಸುವವರು, ದೃಢೀಕರಿಸುವಂತಹ ಅಬೂಬಕ್ಕರ್ ಸಿದ್ದೀಕ್ ಎಂಬ ಹೆಸರು ಅವರಿಗೆ ಬಂತು. ಪವಿತ್ರ ಖುರ್ಆನ್ನಲ್ಲಿಯೂ ಕೂಡ ಸೂರತುಲ್ ಹದೀದ್ನಲ್ಲಿ 57ನೇ ಅಧ್ಯಾಯದಲ್ಲಿ ಒಂದು ಮಾತು ಬರ್ತದೆ. ಅದೇನಂತ ಹೇಳಿದರೆ, ವಲ್ಲದೀನ ಆಮನು ಬಿಲ್ಲಾಹಿ ವ ರುಸುಲಿಹಿ ಉಲಾಯಿಕ ಹುಮುಸ್ ಸಿದ್ದೀಕೂನ್. ಯಾರು Allaha ನ ಮೇಲೆ ಮತ್ತು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮೇಲೆ ಮತ್ತು ಎಲ್ಲ ಪ್ರವಾದಿಗಳ ಮೇಲೆ ವಿಶ್ವಾಸ ಇರಿಸುತ್ತಾರೋ ಅವರೇ ದೃಢೀಕರಿಸುವವರಾಗಿದ್ದಾರೆ. ಎಲ್ಲ ಪ್ರವಾದಿಗಳನ್ನು ಜನರು ನೋಡಿಲ್ಲ, Allaha ನನ್ನು ಕೂಡ ನೋಡಿಲ್ಲ, ಅಗೋಚರವಾದ ಯಾವುದನ್ನು ಕೂಡ ನೋಡಿಲ್ಲ. ಆದರೂ ಕೂಡ ಅದರ ಮೇಲೆ ಪೂರ್ಣವಾದ ವಿಶ್ವಾಸ ಒಬ್ಬರು ಇಡುತ್ತಾರೆ ಅಂತ ಹೇಳಿದರೆ ಅವರು ಅಸ್ಸಿದ್ದೀಕೂನ್, ಸಿದ್ದೀಕ್ಗಳಾಗಿದ್ದಾರೆ ಅಂತ ಹೇಳಿದರೆ ದೃಢೀಕರಿಸುವವರಾಗಿದ್ದಾರೆ. ಈ ರೀತಿಯಲ್ಲಿ ಅಬೂಬಕ್ಕರ್ ಸಿದ್ದೀಕ್ ರದಿಯಲ್ಲಾಹು ತಾಲಾ ಅನ್ಹುರವರು ದೃಢೀಕರಿಸಿದರು. ಮತ್ತು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆಕಾಶಲೋಕಕ್ಕೆ ಹೋದಾಗ ಅವರು Allaha ನನ್ನು ನೋಡಿದರೋ ಇಲ್ಲವೋ ಎನ್ನುವಂತಹ ಒಂದು ಭಿನ್ನಾಭಿಪ್ರಾಯ ಕೂಡ ಕೆಲವು ಜನರಲ್ಲಿದೆ. ಈ ಬಗ್ಗೆ ಆಯಿಷಾ ರದಿಯಲ್ಲಾಹು ತಾಲಾ ಅನ್ಹಾ, ಪ್ರವಾದಿ ಮುಹಮ್ಮದ್ ಸಲ್ಲಮರ ಪತ್ನಿ, ಅವರೊಂದಿಗೆ ಕೇಳಿದಾಗ ಅವರು ಬಹಳ ಉತ್ತಮವಾದ ಒಂದು ಉತ್ತರವನ್ನು ಕೊಟ್ಟರು. ಅವರು ಹೇಳಿದರು, ಪವಿತ್ರ ಕುರ್ಆನ್ನಲ್ಲಿ ಒಂದು ಮಾತಿದೆ. ಸೂರತುಲ್ ಅನ್ಆಮ್ನ 103ನೇ ವಾಕ್ಯದಲ್ಲಿ ಏನು ಹೇಳಲಾಗ್ತದೆ ಅಂತ ಹೇಳಿದರೆ, ಲಾ ತುದ್ರಿಕುಹುಲ್ ಅಬ್ಸಾರ್ ವಹುವ ಯುದ್ರಿಕಲ್ ಅಬ್ಸಾರ್. ಕಣ್ಣುಗಳು ಅವನನ್ನು ಗ್ರಹಿಸಲಿಕ್ಕೆ ಸಾಧ್ಯ ಇಲ್ಲ ಮತ್ತು ಅವನು ಕಣ್ಣುಗಳನ್ನು ಗ್ರಹಿಸುತ್ತಾನೆ. ಬಹಳ ಉತ್ತಮವಾದಂತಹ, ಬಹಳ ದೊಡ್ಡ ಸಂದೇಶವನ್ನು ಕೊಡುವಂತಹ ಒಂದು ವಾಕ್ಯ ಅದು ಪವಿತ್ರ ಕುರ್ಆನ್ನಲ್ಲಿದೆ. ಕಣ್ಣುಗಳ ಮೂಲಕ Allaha ನನ್ನು ಗ್ರಹಿಸಲು ಸಾಧ್ಯವಿಲ್ಲ ಮತ್ತು Allaha ನಾದರೂ ಕಣ್ಣುಗಳನ್ನು ಗ್ರಹಿಸುತ್ತಾನೆ. ಆದ್ದರಿಂದ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೂ ಕೂಡ, ಅವರಿಗೂ ಇರುವುದು ಕಣ್ಣೇ, ಆದ್ದರಿಂದ ಅವರಿಗೂ ಕೂಡ Allaha ನನ್ನು ನೋಡಲಿಕ್ಕೆ ಸಾಧ್ಯ ಇಲ್ಲ ಎಂದು ಆಯಿಷಾ ರದಿಯಲ್ಲಾಹು ತಾಲಾ ಅನ್ಹಾರವರು ಹೇಳಿದ್ದಾರೆ. ಇನ್ನೊಂದೆಡೆ Muslim ನಲ್ಲಿ ಬಂದಿರುವಂತಹ ಒಂದು ಹದೀಸ್ನಲ್ಲಿ ಅನ್ ಅಬೂಜರ್ ಕಾಲ್, ಅಬೂಜರ್ ಗಿಫಾರಿ ರದಿಯಲ್ಲಾಹು ತಾಲಾ ಅನ್ಹುರವರು ಹೇಳಿದರು, ಹಲ್ ರಐತ ರಬ್ಬಕ್. ಅವರು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರೊಂದಿಗೆ ನೇರವಾಗಿ ಕೇಳಿದರು, ನೀವು ನಿಮ್ಮ ಪ್ರಭುವನ್ನು ನೋಡಿದಿರಾ ಮೇರಾಜ್ನ ಸಂದರ್ಭದಲ್ಲಿ? ಆಗ ಅವರು ಹೇಳಿದರು, ನೂರುನ್ ಅನ್ನಿ ಅರಾಹು, ಒಂದು ಪ್ರಕಾಶ ಇತ್ತು, ಹಾಗಿರುವಾಗ ಆ ಪ್ರಕಾಶವನ್ನು ದಾಟಿ ನಾನು ಹೇಗೆ Allaha ನನ್ನು ನೋಡಲು ಸಾಧ್ಯ ಎಂದು ಅವರು ಹೇಳಿದರು. ಆದ್ದರಿಂದ ಈ ಮೂಲಕ ಸ್ಪಷ್ಟವಾಗಿ ನಮಗೆ ಗೊತ್ತಾಗುವುದೇನಂತ ಹೇಳಿದರೆ, ಅವರು Allaha ನ ಪ್ರಕಾಶವನ್ನು ನೋಡಿದರು. ರಾಯಿತು ನೂರನ್, ಇನ್ನೊಂದು ಕಡೆ ಅವರು ಅದನ್ನು ಕೂಡ ಹೇಳಿದರು, ನಾನು Allaha ನ ಪ್ರಕಾಶವನ್ನು ನೋಡಿದೆ. ಮೂಸಾ ಅಲೈಹಿಸ್ಸಲಾತು ವಸಲಾಂ ಕೂಡ Allaha ನ ಪ್ರಕಾಶವನ್ನು ನೋಡಿದ್ದರು. ಮೂಸಾ ಅಲೈಹಿಸ್ಸಲಾಂ ಕೂಡ Allaha ನೊಡನೆ ಕೇಳಿದರು, ನಾನು ನಿನ್ನನ್ನು ನೋಡಲು ಸಾಧ್ಯವಿದೆ ಎಂದು Allaha ನು ಹೇಳಿದಾಗ, ನೀನು ನನ್ನನ್ನು ನೋಡಲು ಸಾಧ್ಯವಿಲ್ಲ, ನೀನು ಆ ಬೆಟ್ಟದ ಕಡೆಗೆ ನೋಡು ಎಂದು ಹೇಳಿದರು. ಆ ಬೆಟ್ಟಕ್ಕೆ ಒಂದು ಪ್ರಕಾಶ ಬಂತು ಮತ್ತು ಆ ಬೆಟ್ಟ ನುಚ್ಚುನೂರಾಯಿತು. ಹೀಗೆ ಅವರು ಕೂಡ ಒಂದು ಪ್ರಕಾಶವನ್ನು ನೋಡಿದರು. ಇಲ್ಲಿ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕೂಡ Allaha ನು ನೋಡಿಲ್ಲ, Allaha ನನ್ನು ನೋಡಲು ಅವರಿಗೆ ಸಾಧ್ಯವಾಗಿಲ್ಲ. ಬದಲಾಗಿ Allaha ನ ಸನ್ನಿಧಿಗೆ ಅವರು ಹೋದರು, ಆ Allaha ನ ಆಗಸ ಲೋಕಕ್ಕೆ ಅವರು ಹೋದರು ಮತ್ತು ಅಲ್ಲಿ Allaha ನ ಪ್ರಕಾಶವನ್ನು ಕಂಡರು ಎಂದು ಈ ಮೂಲಕ ನಮಗೆ ವ್ಯಕ್ತ ಆಗ್ತದೆ. ಇನ್ನು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಮತ್ತು ಇತರ ಪ್ರವಾದಿಗಳಿಗೆ ಈ ಎಂತಹ ಒಂದು ಆಕಾಶ ಲೋಕದ ಯಾತ್ರೆ ಎಲ್ಲ ಪ್ರವಾದಿಗಳಿಗೂ ಇಂತಹ ಒಂದು ಅವಕಾಶವನ್ನು ಕಲ್ಪಿಸಲಾಗಿತ್ತು. ಆದರೆ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಕಲ್ಪಿಸಲಾದಂತಹ ಈ ವಿಶಿಷ್ಟವಾದಂತಹ ಯಾತ್ರೆ, ಅದೇ ರೂಪದ ಯಾತ್ರೆ ಬೇರೆ ಪ್ರವಾದಿಗಳಿಗೆ ಕಲ್ಪಿಸಲಾಗಿರಲಿಲ್ಲ. ಇದು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಮಾತ್ರ ಕೊಡಲಾದಂತಹ ಒಂದು ಕೊಡುಗೆಯಾಗಿತ್ತು. ಇತರ ಪ್ರವಾದಿಗಳಿಗೂ ಕೂಡ ನಾವು ಹಿಂದಿನ ಸರಣಿಯಲ್ಲಿ ಹೇಳಿದಂತೆ ಒಂದಲ್ಲ ಒಂದು ರೂಪದಲ್ಲಿ ಆಗಸಲೋಕದ ರಹಸ್ಯಗಳ ಬಗ್ಗೆ ಅವರಿಗೆ ತಿಳಿಸಲಿಕ್ಕಾಗಿ ಮತ್ತು ವಲಿ ಯಕೂನ ಮಿನಲ್ ಮೂಕಿನೀನ್, ಅವರಲ್ಲಿ ವಿಶ್ವಾಸದಾಢ್ಯತೆ, ಕಣ್ಣಿನಿಂದ ನೋಡಿ ಅರಿತ ಬಳಿಕ ಉಂಟಾಗುವಂತಹ ಒಂದು ಸುದೃಢವಾದಂತಹ ವಿಶ್ವಾಸದಾಢ್ಯತೆ, ಅದನ್ನು ಬೆಳೆಸಲಿಕ್ಕಾಗಿ ಅವರಿಗೆ ಈ ಎಲ್ಲ ವಿಷಯಗಳನ್ನು ಕೂಡ ತೋರಿಸಲಾಯಿತು ಎಂದು ಹೇಳಲಾಗಿದೆ. ಇಸ್ಲಾಮಿನಲ್ಲಿಯೂ ಕೂಡ ನಮಗೆ 6 ವಿಷಯಗಳಲ್ಲಿ ವಿಶ್ವಾಸವಿಡಬೇಕು ಎಂದು ಹೇಳಲಾಗಿದೆ. ಇಸ್ಲಾಮಿನ ವಿಶ್ವಾಸದ 6 ಸ್ತಂಭಗಳು. ಈ 6 ಸ್ತಂಭಗಳನ್ನು ನೋಡುವಂತಹ ಅವಕಾಶ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಗೆ ಲಭ್ಯವಾಯಿತು. ಅದರಲ್ಲಿ ಮೊದಲನೆಯದು ಯಾವುದು ಅಂತ ಹೇಳಿದರೆ Allaha ನ ಮೇಲಿನ ವಿಶ್ವಾಸ. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆಗಸ ಲೋಕಕ್ಕೆ ಹೋದರು ಮತ್ತು ಕೊನೆಯ ಬೋರೆ ಹಣ್ಣಿನ ಮರ ಎಂದು ಹೇಳಲ್ಪಡೆಯುವಂತಹ ಕೊನೆಯ ಘಟ್ಟ ಅದನ್ನು ಕೂಡ ದಾಟಿ ಮುಂದೆ ಹೋದರು ಮತ್ತು Allaha ನ ಪ್ರಕಾಶವನ್ನು ನೋಡಿದರು. ಹೀಗೆ ಕಣ್ಣಿನಿಂದ ನೋಡಿ ವಿಶ್ವಾಸ ಇಡುವಂತಹ ಒಂದು ವಿಶ್ವಾಸದಾಢ್ಯತೆಯ ಒಂದು ಸ್ವರೂಪ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಲ್ಲಿ ಬೆಳೆಯುವಂತಹ ರೀತಿಯಲ್ಲಿ ಅವರು Allaha ನ ಬಳಿಗೆ ತಲುಪಿದರು. ಎರಡನೇದಾಗಿ ಎಲ್ಲ ದೇವಚರರ ಮೇಲೆ ವಿಶ್ವಾಸ ಇಡುವುದು. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮೇಲೆ ಮೊದಲೇ ಜಿಬ್ರೀಲ್ ಅಲೈಹಿ ಸಲಾತು ವಸಲಾಂ ಅವರು ಅವತೀರ್ಣಗೊಳ್ಳುತ್ತಿದ್ದರು, ಅವರು ಬರುತ್ತಿದ್ದರು ಮತ್ತು Allaha ನ ಸಂದೇಶವನ್ನು ಕೊಡುತ್ತಿದ್ದರು. ಮತ್ತು ಈ ಯಾತ್ರೆಯೂ ಕೂಡ ಜಿಬ್ರೀಲ್ ಅಲೈಹಿ ಸಲಾತು ವಸಲಾಮರೊಂದಿಗೆ ನಡೆದಿತ್ತು. ಮತ್ತು ಅಲ್ಲಿ ಆಕಾಶ ಲೋಕದಲ್ಲಿರುವಂತಹ ವಿವಿಧ ದೇವಚರರನ್ನು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಕಾಣುವಂತಹ ಒಂದು ಅವಕಾಶ ಲಭ್ಯವಾಯಿತು. ಈ ಮೂಲಕ ಅವರು ದೇವಚರರನ್ನು ಕಂಡರು. ಅಂತಹ ವಿಶ್ವಾಸವೂ ಕೂಡ ಅವರಲ್ಲಿ ಬೆಳೆಯಿತು. ಆ ಕಣ್ಣಿನಿಂದ ಕಂಡು ತಿಳಿಯುವಂತಹ ರೀತಿಯ ಅತ್ಯಂತ ಸುದೃಢವಾದಂತಹ ವಿಶ್ವಾಸ ಅದನ್ನು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಲ್ಲಿ ಬೆಳೆಸಲಾಯಿತು. ಮೂರನೇದಾಗಿ ಅವರು ಅನೇಕ ಪ್ರವಾದಿಗಳನ್ನು ಭೇಟಿಯಾದರು, ಪ್ರವಾದಿಗಳ ನಾಯಕತ್ವ ವಹಿಸಿ ನಮಾಜ್ ನಿರ್ವಹಿಸಿದರು. ಇಂತಹ ಒಂದು ಅವಕಾಶವನ್ನು ಕೂಡ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಕಲ್ಪಿಸಲಾಯಿತು. ಮತ್ತು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮೇಲೆ ನೇರವಾಗಿ 2 ವಾಕ್ಯಗಳು, ಸೂರತುಲ್ ಬಕರಾದ ಕೊನೆಯ 2 ವಾಕ್ಯಗಳು ಅದನ್ನು ಇಳಿಸಲಾಯಿತು. ಆ ಮೂಲಕ ಗ್ರಂಥ ಹೇಗೆ ಅವತೀರ್ಣಗೊಳ್ಳುತ್ತದೆ, ನೇರವಾಗಿ ಹೇಗೆ ಅವತೀರ್ಣಗೊಳ್ಳುತ್ತದೆ, ಹೀಗೆ ಯಾವ ರೀತಿ ಇತರ ಪ್ರವಾದಿಗಳ ಮೇಲೆಯೂ ಕೂಡ ಅವತೀರ್ಣಗೊಂಡಿತ್ತು ಎನ್ನುವ ರೀತಿಯಲ್ಲಿ ಅವರಿಗೆ ನೇರವಾಗಿ ಗ್ರಂಥದ ಅವತೀರ್ಣದ ಅನುಭವ ಅದನ್ನು ಕೂಡ ಕೊಡಲಾಯಿತು. ಆ ಮೂಲಕ ಗ್ರಂಥದ ಮೇಲಿನ ವಿಶ್ವಾಸ, Allaha ನ ಮೇಲಿನ ವಿಶ್ವಾಸ, ದೇವಚರಣ ಮೇಲಿನ ವಿಶ್ವಾಸ ಮತ್ತು ಪ್ರವಾದಿಗಳಿನ ಮೇಲಿನ ವಿಶ್ವಾಸ, ನಾಲ್ಕನೆಯದಾಗಿ ಗ್ರಂಥಗಳ ಮೇಲಿನ ವಿಶ್ವಾಸ, ಇದನ್ನು ಕೂಡ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ತೋರಿಸಲಾಯಿತು. ಮತ್ತು ನಿರ್ಣಾಯಕ ದಿನದ ಮೇಲಿನ ವಿಶ್ವಾಸ, ನಿರ್ಣಾಯಕ ದಿನ ಮತ್ತು ಲೋಕಾಂತ್ಯ ದಿನ, ಅದರ ಮೇಲಿನ ವಿಶ್ವಾಸವೂ ಕೂಡ ನಮ್ಮ ವಿಶ್ವಾಸದ ಭಾಗವಾಗಿದೆ. ಈ ಲೋಕ ಒಂದು ದಿನ ಅಂತ್ಯವಾಗಲಿಕ್ಕಿದೆ, ಆನಂತರ ಮನುಷ್ಯರ ಲೆಕ್ಕ ಆಗಲಿಕ್ಕಿದೆ, ಎಲ್ಲರ ಆನಂತರ ಅವರು ಸ್ವರ್ಗ ಮತ್ತು ನರಕವನ್ನು ಪ್ರವೇಶಿಸುತ್ತಾರೆ. ಹೀಗೆ ನಿರ್ಣಾಯಕ ದಿನ ಮತ್ತು ಲೋಕಾಂತ್ಯ ದಿನ, ಅಲ್ಲಿ ಏನಾಗಲಿಕ್ಕಿದೆ ಮತ್ತು ಅನಂತರ ಸ್ವರ್ಗ ನರಕಗಳು ಹೇಗಿವೆ ಇತ್ಯಾದಿಗಳ ಬಗ್ಗೆಯೂ ಕೂಡ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ತಿಳಿಸಲಾಯಿತು. ಅಲ್ಲದೆ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಇನ್ನೊಂದು ವಿಶ್ವಾಸ ಅಂತ ಹೇಳಿದರೆ ಕೊನೆಯ ವಿಶ್ವಾಸ, ಅದು ವಿಧಿಯ ಮೇಲಿನ ವಿಶ್ವಾಸ. Allaha ನು ಎಲ್ಲರಿಗೂ ಕೂಡ ವಿಧಿಯನ್ನು ಕಲ್ಪಿಸಿದ್ದಾನೆ ಎಂಬಂತಹ ವಿಶ್ವಾಸ, ಅದನ್ನು ಕೂಡ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ತೋರಿಸಲಾಯಿತು. ಅಲ್ಲಿ ಒಂದು ಲೇಖನಿ ಬರೆಯುತ್ತಿರುವುದನ್ನು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕಂಡರು. ಜಿಬ್ರೀಲ್ ಅಲೈಹಿ ಸಲಾತು ವಸಲಾಮರೊಂದಿಗೆ ಕೇಳಿದಾಗ ಅದು ವಿಧಿ ಬರೆಯುವಂತಹ ಲೇಖನಿ ಎಂದು ಜಿಬ್ರೀಲ್ ಅಲೈಹಿ ಸಲಾತು ವಸಲಾಂ ಹೇಳಿದರು. ಈ ಮೂಲಕ ವಿಧಿಯನ್ನು ಕಾಣುವಂತಹ ಒಂದು ಅವಕಾಶ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಲಭಿಸಿತು. ಹೀಗೆ ವಿಧಿಯ ಬಗ್ಗೆ ಕೆಲವು ವಿಷಯಗಳನ್ನು ಹೇಳಬೇಕಾದ್ದು ಕೂಡ ಬಹಳ ಮುಖ್ಯವಾಗಿದೆ. ವಿಧಿಯಲ್ಲಿ ಕೆಲವು ವಿದ್ವಾಂಸರ ಪ್ರಕಾರ 5 ಥರದ ವಿಧಿಗಳಿವೆ. ಮೊದಲನೇದು ಯಾವುದು ಅಂತ ಹೇಳಿದರೆ ಖದರ್ ಅಲ್ ಅಜ್ಲಿ, ಶಾಶ್ವತವಾದ ಮತ್ತು ಆದಿಕಾಲದಿಂದ ಇರುವಂತಹ ವಿಧಿ. Allaha ನು ಲೋಕವನ್ನು ಸೃಷ್ಟಿ ಮಾಡಿ ಲೋಕಾಂತ್ಯದವರೆಗೆ ಏನೆಲ್ಲ ಆಗಲಿಕ್ಕಿದೆ ಎಂಬ ಬಗ್ಗೆ ಒಂದು ವಿಧಿಯನ್ನು ಬರೆದಿದ್ದಾನೆ. ವೈನ್ನ ಕುಲ್ಲ ಶೈಇನ್ ಖಲಕ್ನಾಹು ಬಿಕದರಿನ್, ನಾವು ಎಲ್ಲವನ್ನೂ ಕೂಡ ಒಂದು ವಿಧಿಯೊಂದಿಗೆ ಅಥವಾ ಒಂದು ಪ್ರಮಾಣದಲ್ಲಿ ಸೃಷ್ಟಿ ಮಾಡಿದ್ದೇವೆ ಎಂದು ಪವಿತ್ರ ಖುರ್ಆನ್ ಹೇಳುತ್ತದೆ. ಆದ್ದರಿಂದ ಇದು ಸೂರತುಲ್ ಕಮರ್ನ 49ನೇ ಸೂಕ್ತವಾಗಿದೆ. ಇಲ್ಲಿ ವಿಧಿ ಎಂಬುದಿದೆ, ಎಲ್ಲವನ್ನೂ ಕೂಡ ವಿಧಿಗೆ ಬದ್ಧವಾಗಿ ನಾವು ಸೃಷ್ಟಿ ಮಾಡಿದ್ದೇವೆ ಎಂದು ಹೇಳಲಾಗಿದೆ. ಅದನ್ನು ಖದರ್ ಅಲ್ ಅಜ್ಲಿ, ಅನಾದಿ ಕಾಲದಿಂದ ಇರುವಂತಹ ಒಂದು ವಿಧಿ ಮತ್ತು ಸದಾ ಇರುವಂತಹ ಒಂದು ವಿಧಿ ಎಂದು ಕರೆಯಲಾಗುತ್ತದೆ. ಆದ್ದರಿಂದ Allaha ನು ಅಂತಹ ಒಂದು ವಿಧಿಯನ್ನು ರಚಿಸಿದ್ದಾನೆ. ಎರಡನೇದಾಗಿ ಖದರ ಸನವಿ, ವಾರ್ಷಿಕವಾದಂತಹ ವಿಧಿ. ನಮಗೆ ಲೈಲತುಲ್ ಕದರ್ ಎಂಬ ಒಂದು ರಾತ್ರಿ ಇದೆ, ವಿಧಿಯ ರಾತ್ರಿ ಅಥವಾ ವಿಧಿಯನ್ನು ಕಲ್ಪಿಸಲಾಗುವಂತಹ ಒಂದು ರಾತ್ರಿ ಎಂದು ಹೇಳಲಾಗುತ್ತದೆ ಲೈಲತುಲ್ ಕದರ್. ಆ ಲೈಲತುಲ್ ಕದರ್ 1000 ತಿಂಗಳುಗಳಿಗಿಂತಲೂ ಉತ್ತಮವಾದುದು. ರಮದಾನ್ ತಿಂಗಳಿನಲ್ಲಿ ಬರುವಂತಹ ಒಂದು ರಾತ್ರಿ ಅದು. ಆ ರಾತ್ರಿಯಂದೇ ಮೊಟ್ಟ ಮೊದಲು ಪವಿತ್ರ ಕುರ್ಆನ್ ಕೂಡ ಅವತೀರ್ಣಗೊಂಡಿತು. ಆ ರಾತ್ರಿಯ ಬಗ್ಗೆ ಏನು ಹೇಳಲಾಗುತ್ತದೆ ಅಂತ ಹೇಳಿದರೆ ಸೂರತ್ ದುಖಾನ್ನಲ್ಲಿ ಫೀಹಾ ಯುಫ್ರಕು ಕುಲ್ಲು ಅಮ್ರಿನ್ ಹಕೀಮ್, ಆ ದಿನ ಎಲ್ಲ ಕರ್ಮಗಳು ಅತ್ಯಂತ ಯುಕ್ತಿಪೂರ್ಣವಾಗಿ ಅದರ ನಿರ್ಧಾರವಾಗುತ್ತದೆ ಎಂದು ಹೇಳಲಾಗಿದೆ. ಆದ್ದರಿಂದ ವಾರ್ಷಿಕ ವಿಧಿ ಕೂಡ ಇದೆ. ವರ್ಷಕ್ಕೊಮ್ಮೆ ಲೈಲತುಲ್ ಕದರ್ನ ರಾತ್ರಿ ಎಂದು ವಿಧಿಯನ್ನು ಇಳಿಸಲಾಗುತ್ತದೆ, ವಿಧಿಯನ್ನು ಅದನ್ನು ಮನುಷ್ಯರಿಗೆ ಇಳಿಸಲಾಗುತ್ತದೆ, ಅದನ್ನು ವಾರ್ಷಿಕ ವಿಧಿ ಎಂದು ಹೇಳಲಾಗುತ್ತದೆ. ಅದೇ ರೀತಿಯಲ್ಲಿ ಕದರ್ ಯೋಮಿ, ಕುಲ್ಲು ಯೋಮಿನ್ ಹುವ ಫಿ ಶಅನ್, Allaha ನು ತನ್ನದೇ ಆದ ಒಂದು Allaha ನ ಒಂದು ಭವ್ಯತೆಯೊಂದಿಗೆ, Allaha ನಿಗೆ ಪ್ರತಿಯೊಂದು ದಿನವೂ ಕೂಡ ಅವನದೇ ಆದ ಭವ್ಯತೆ ಇದೆ. ಆದ್ದರಿಂದ ಪ್ರತಿ ದಿನವೂ ಕೂಡ ಒಂದು ವಿಧಿಯ ದಿನವಾಗಿದೆ, ಪ್ರತಿ ದಿನದ ವಿಧಿ ಕೂಡ ಇದೆ. ಅದೇ ರೀತಿಯಲ್ಲಿ ಕದರ್ ಮುಅಲ್ಲಕ್, ಮುಅಲ್ಲಕ್ ಅಂತ ಹೇಳಿದರೆ ಶರ್ತಬದ್ಧವಾದಂತಹ ವಿಧಿ.
ಬದಲಾಗಲು ಸಾಧ್ಯವಿರುವಂತಹ ವಿಧಿ ಅದು ಕೂಡ ಇದೆ. ಆದ್ದರಿಂದ ಕೆಲವು ವಿಷಯಗಳನ್ನು ನೀವು ಬದಲಾಯಿಸ್ಬೋದು. ಯಾವ ರೀತಿ ಬದಲಾಯಿಸ್ಬೋದು? ನಿಮ್ಮ ಕರ್ಮಗಳ ಮೂಲಕ. ನಿಮ್ಮ ಸತ್ಕರ್ಮಗಳಿಂದ ದುಷ್ಕರ್ಮಗಳು ದೂರವಾಗುತ್ತದೆ. ಸತ್ಕರ್ಮಗಳ ಮೂಲಕ ನಿಮ್ಮ ದುಷ್ಕರ್ಮಗಳನ್ನು Allaha ನು ಕ್ಷಮಿಸುತ್ತಾನೆ. ಮತ್ತು ನೀವು ಕೇಳುವಂತಹ ಕ್ಷಮೆ, ಅದಕ್ಕೆ Allaha ನು ಉತ್ತರ ಕೊಡ್ತಾನೆ. ಮತ್ತು ಒಬ್ಬನು ಕ್ಷಮೆ ಕೇಳ್ತಾನೆ ಅಂತ ಹೇಳಿದರೆ Allaha ನು ಅನೇಕ ವಿಷಯಗಳನ್ನು ಅವನಿಗೆ ಕರುಣಿಸ್ತಾನೆ ಎಂದು ಹೇಳಲಾಗಿದೆ. ಆದ್ದರಿಂದ ನಿಮ್ಮ ಕರ್ಮ, ನಿಮ್ಮ ಸತ್ಕರ್ಮ, ನಿಮ್ಮ ದಾನ ಧರ್ಮಗಳು, ನೀವು ಮತ್ತು Allaha ನೊಂದಿಗೆ ನೀವು ಮಾಡುವಂತಹ ಪಶ್ಚಾತ್ತಾಪ, ನಿಮ್ಮ ಸತ್ಕಾರ್ಯಗಳು, ಇದೆಲ್ಲದರ ಪರಿಣಾಮವಾಗಿಯೂ ಕೂಡ Allaha ನು ಕೆಲವು ವಿಷಯಗಳನ್ನು ನಿಮಗೆ ದಯಪಾಲಿಸುತ್ತಾನೆ. ಅದು ಕದರ್ ಮುಅಲ್ಲಕ್ ಅಥವಾ ಶರ್ತಬದ್ಧವಾದಂತಹ ವಿಧಿಯ ಅನುಸಾರವಾಗಿದೆ. ಮತ್ತು ಆ ಮೂಲಕ Allaha ನು ನಿಮ್ಮ ಜೀವನದಲ್ಲಿ ಕೆಲವು ವಿಷಯಗಳನ್ನು ಬದಲಾಯಿಸಲೂಬಹುದು. ಅಂತಹ ಅನೇಕ ಪ್ರಾರ್ಥನೆಗಳನ್ನು ಕೂಡ ನಾವು ಮಾಡ್ತೇವೆ. ಓ Allaha, ನನಗೆ ದೀರ್ಘಾಯುಷ್ಯವನ್ನು ಕೊಡು, ಅಥವಾ ನಮ್ಮ ತಂದೆ ತಾಯಿಗಳಿಗೆ ದೀರ್ಘಾಯುಷ್ಯವನ್ನು ಕೊಡು, ಅಥವಾ ನನ್ನಿಂದ ಸಂಕಷ್ಟಗಳನ್ನು ದೂರ ಮಾಡು, ಇತ್ಯಾದಿ ಇತ್ಯಾದಿ ಅನೇಕ ಪ್ರಾರ್ಥನೆಗಳನ್ನು ನಾವು ಮಾಡ್ತೇವೆ. Allaha ನು ಆ ಪ್ರಾರ್ಥನೆಗಳನ್ನು ಅದಕ್ಕೆ ತುಲ್ಯವಾದಂತಹ ಕರ್ಮಗಳು ಇದ್ದರೆ ಮತ್ತು ನೀವು ಪಾಶ್ಚಾತ್ಯಾಪ ಮಾಡಿದ್ದರೆ ಕೆಲವಾರು ವಿಷಯಗಳನ್ನು Allaha ನು ದಯಪಾಲಿಸುತ್ತಾನೆ. ಆದ್ದರಿಂದ ಇದು ಕೂಡ ವಿಧಿಯ ಭಾಗವಾಗಿದೆ. ವಿಧಿಯಲ್ಲಿ ಇರುವಂತಹ ಬದಲಾವಣೆಗೆ ಬದ್ಧವಾಗಿರುವಂತಹ, ಬದಲಾವಣೆ ಸಾಧ್ಯತೆ ಇರುವಂತಹ ಅಂಶಗಳು ಕೂಡ ಇದೆ ಎಂದು ಈ ಮೂಲಕ ವಿದ್ವಾಂಸರು ಹೇಳಿದ್ದಾರೆ. ಅಲ್ಲಾಮಾ ಇಕ್ಬಾಲರು ವಿಧಿಯ ಬಗ್ಗೆ ಅನೇಕ ಪದ್ಯದ ಚರಣಗಳನ್ನು ಬರೆದಿದ್ದಾರೆ. ಅದರಲ್ಲಿ ಒಂದು ಯಾವುದು ಅಂತ ಹೇಳಿದರೆ, ಖುದೀಕು ಕರ್ ಬುಲಂದ್ ಇತ್ನಾ ಕೆ ಹರ್ ತಕ್ದೀರ್ ಸೆ ಪಹಲೆ ಖುದಾ ಬಂದೆ ಸೆ ಖುದ್ ಪೂಛೆ ಬತಾ ತೇರಿ ರಜಾ ಕ್ಯಾ ಹೈ. ಖುದಿ ಅಂತ ಹೇಳಿದರೆ ವ್ಯಕ್ತಿತ್ವ. ಅವರು ಏನು ಹೇಳಿದ್ದಾರೆ ಅಂತ ಹೇಳಿದರೆ, ನಿಮ್ಮ ವ್ಯಕ್ತಿತ್ವವನ್ನು ಎಷ್ಟು ಉನ್ನತಗೊಳಿಸಬೇಕು ಅಂತ ಹೇಳಿದರೆ, ನಿಮಗೆ ವಿಧಿಯನ್ನು ಕಲ್ಪಿಸುವ ಮೊದಲು Allaha ನೇ ನಿಮ್ಮೊಂದಿಗೆ ಕೇಳುವಂತಾಗಬೇಕು, ನಿನಗೇನು ಬೇಕು. ಆದ್ದರಿಂದ ವ್ಯಕ್ತಿತ್ವವನ್ನು ಬಹಳ ಉನ್ನತಗೊಳಿಸಿದರೆ ಆ ವ್ಯಕ್ತಿತ್ವಕ್ಕೆ ಅನುಗುಣವಾಗಿ Allaha ನು ನಿಮಗೆ ಪ್ರತಿಫಲವನ್ನು ಕೊಡ್ತಾನೆ ಮತ್ತು ನಿಮ್ಮ ವಿಧಿಯಲ್ಲಿ ಆ ಬದಲಾವಣೆಯನ್ನು ಮಾಡ್ತಾನೆ ಎಂದವರು ಹೇಳಿದ್ದಾರೆ. ಇನ್ನೊಂದು ಕಡೆ ಅವನು ಏನು ಹೇಳಿದ್ದಾರೆ ಅಂತ ಹೇಳಿದರೆ, ತಕ್ದೀರ್ ಕೆ ಪಾಬಂದ್ ನಬಾತಾತ್ ಜಮಾದಾತ್ ಮೋಮಿನ್ ಫಖತ್ ಅಹ್ಕಾಮ್ ಇಲಾಹಿ ಕಾ ಹೈ ಪಾಬಂದ್. ಮತ್ತು ಗಿಡಗಳು ಮತ್ತು ಮರಗಳು ಇವೆಲ್ಲವೂ ಕೂಡ ವಿಧಿಗೆ ಬದ್ಧವಾಗಿದೆ ಅಂತ ಹೇಳಿದರೆ ಅವುಗಳಿಗೆ ಚಲನೆ ಇಲ್ಲ. ಅವುಗಳು ತಮ್ಮ ಕರ್ಮಗಳ ಮೂಲಕ, ತಮ್ಮ ಚಲನವಲನಗಳ ಮೂಲಕ ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಒಬ್ಬ ಮನುಷ್ಯ ಅಂತ ಹೇಳಿದರೆ ಅವನಿಗೆ ಸ್ವಾತಂತ್ರ್ಯ ಇದೆ, ಅವನಿಗೆ ದೇವನ ಅವಕಾಶಗಳನ್ನು ಕಲ್ಪಿಸಿದ್ದಾನೆ, ಅವನಿಗೆ ಸ್ವಾತಂತ್ರ್ಯವನ್ನು ಕಲ್ಪಿಸಿದ್ದಾನೆ, ಅವನಿಗೆ ಬದಲಾವಣೆ ಮಾಡುವಂತಹ ಒಂದು ಅವಕಾಶಗಳನ್ನು ಕಲ್ಪಿಸಿದ್ದಾನೆ. ಆದ್ದರಿಂದ ದೇವಾದೇಶಕ್ಕೆ ಬದ್ಧವಾಗಿರುವುದು ಮತ್ತು ದೇವಾದೇಶದಂತೆ ನಡೆಯುವುದು ಅದು ಮನುಷ್ಯರಿಗಿರುವಂತಹ ವಿಧಿಯಾಗಿದೆ. ಆ ವಿಧಿಯನ್ನು ಕಲ್ಪಿಸುವ ಮೂಲಕ, ಆ ಸ್ವಾತಂತ್ರ್ಯವನ್ನು, ಆ ಅವಕಾಶಗಳನ್ನು ಉಪಯೋಗಿಸುವ ಮೂಲಕ ಮನುಷ್ಯ ತನ್ನ ವಿಧಿಯನ್ನು ಬದಲಾಯಿಸಿಕೊಳ್ಳಬಹುದಾಗಿದೆ ಎಂದು ಅಲ್ಲಾಮಾ ಇಕ್ಬಾಲರು ಕೂಡ ಹೇಳಿದ್ದಾರೆ. ಆದ್ದರಿಂದ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಈ ನಿಶಾಯಾನ ಮತ್ತು ಆರೋಹಣದ ಮೂಲಕ ಲೋಕ ಪರಲೋಕದ ಅತ್ಯಂತ ಸುಂದರವಾದ ಒಂದು ಚಿತ್ರಣವನ್ನು ಕೊಡಲಾಯಿತು. ಆ ಮೂಲಕ ಅವರಲ್ಲಿ ವಿಶ್ವಾಸ ದಾರ್ಢ್ಯತೆಯನ್ನು ಬೆಳೆಸಲಾಯಿತು. Islam ಇನ 6 ವಿಶ್ವಾಸದ ಕರ್ಮಗಳನ್ನು ಕೂಡ ಅವರಿಗೆ ತಿಳಿಸಲಾಯಿತು. ಅದರಲ್ಲಿ ವಿಧಿ ಆ ಕಲ್ಪನೆಯನ್ನು ಕೂಡ ಅವರಿಗೆ ತೋರಿಸಲಾಯಿತು. ವಿಧಿಯ ಬಗ್ಗೆ Islam ಇನ ಕಲ್ಪನೆ ಏನು ಮತ್ತು ವಿಧಿಯನ್ನು ನಮಗೆ ಕಲ್ಪಿಸಲಾಗಿದ್ದರೂ ಕೂಡ ನಮ್ಮಲ್ಲಿಯೂ ಕೆಲವು ವಿಷಯಗಳು ಬದಲಾವಣೆ ಮಾಡಲು ನಮ್ಮ ಕರ್ಮಗಳ ಮೂಲಕ ಸಾಧ್ಯವಿದೆ ಎಂದು ನಮಗೆ ಕುರ್ಆನ್ ಮತ್ತು ಹದೀಸ್ನ ವಾಕ್ಯಗಳಿಂದ ಗೊತ್ತಾಗುತ್ತದೆ. ಉದಾಹರಣೆಗೆ ಪವಿತ್ರ ಕುರ್ಆನ್ನಲ್ಲಿ ಸೂರತು ನಜ್ಮ್ನಲ್ಲಿಯೇ ಒಂದು ವಾಕ್ಯ ಬಂದಿದೆ, ಲೈಸಲಿಲ್ ಇನ್ಸಾನಿ ಇಲ್ಲಾ ಮಾ ಸಆ. ಮನುಷ್ಯನಿಗೆ ಅವನು ಯಾವುದಕ್ಕಾಗಿ ಪ್ರಯತ್ನ ಮಾಡುತ್ತಾನೋ ಅದರ ವಿನಃ ಬೇರಾವುದನ್ನು ಕೂಡ ಕೊಡಲಾಗುವುದಿಲ್ಲ. ಆದ್ದರಿಂದ ಮನುಷ್ಯನಿಗೆ ಏನು ಕೊಡುತ್ತಿದ್ದರೂ ಕೂಡ ಅವನ ಪ್ರಯತ್ನದ ಆಧಾರದಲ್ಲಿ, ಅವನು Allaha ನ ಮೇಲೆ ವಿಶ್ವಾಸ ಇದೆ ಮತ್ತು ಆ ವಿಶ್ವಾಸದ ಆಧಾರದಲ್ಲಿ ಅವನು ಪ್ರಯತ್ನ ಮಾಡುತ್ತಾನೆ, ಯೋಜನೆ ಹೂಡುತ್ತಾನೆ ಮತ್ತು ಅದನ್ನು ಕಾರ್ಯರೂಪಕ್ಕಿಳಿಸುತ್ತಾನೆ ಅಂತ ಹೇಳಿದರೆ ಅದನ್ನು ಅವನಿಗೆ ಕೊಡಲಾಗುತ್ತದೆ. ವಾನ್ನ ಸಯಹು ಸೌಫ ಯುರಾ, ಮತ್ತು ಯಾರಾದರೂ ಹೀಗೆ ಪ್ರಯತ್ನ ಮಾಡಿದರೆ ಅವನು ಅದನ್ನು ಕಂಡೇ ತೀರುವನು. ಆದ್ದರಿಂದ ವಿಧಿಯ ವಿಶ್ವಾಸ ಅಂತ ಹೇಳಿದರೆ ಎಲ್ಲವೂ ದೇವನ ವಿಧಿ ಅಂತ ಹೇಳಿ ಸುಮ್ಮನೆ ಕೂತುಕೊಳ್ಳುವುದಲ್ಲ. ಬದಲಾಗಿ ನಮಗೆ ಇಡೀ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಚರಿತ್ರೆಯಲ್ಲಿ ಮತ್ತು ಇತರ ಪ್ರವಾದಿಗಳ ಚರಿತ್ರೆಯಲ್ಲೂ ಕಂಡುಬರುವಂತಹ ಅಂಶ ಏನಂತ ಹೇಳಿದರೆ, ನಮ್ಮ ಪ್ರಯತ್ನ ನಾವು ಮಾಡಬೇಕು, ನಮ್ಮ ಯೋಜನೆ ನಾವು ಹೂಡಬೇಕು, ಅನಂತರ Allaha ನೊಡನೆ ಕೇಳಬೇಕು. ಬದ್ರ್ ಯುದ್ಧದಲ್ಲಿ ದೊಡ್ಡ ಜಯ ಲಭ್ಯ ಆಯಿತು. ಆದರೆ 313 ಮಂದಿ ಇದ್ದರೂ ಅವರನ್ನು ಅವರು ಸಿದ್ಧಪಡಿಸಿದರು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಮತ್ತು ಕರ್ಮಭೂಮಿಗೆ ಹೋದರು, ಅನಂತರ ಪ್ರಾರ್ಥನೆ ಮಾಡಿದರು. ಅದಾವುದನ್ನು ಮಾಡದೆ ಪ್ರಾರ್ಥನೆ ಮಾಡಲಿಕ್ಕೆ ಅವರು ಹೋಗಲಿಲ್ಲ. ಅದೇ ರೀತಿಯಲ್ಲಿ ಮೂಸಾ ಅಲೈಹಿಸ್ಸಲಾಂ ಅವರು ತಮ್ಮ ಕೋಲನ್ನು ಹೊಡೆದಾಗ ಸಮುದ್ರ ಇಬ್ಬಾಗವಾಯಿತು. ಆದರೆ ಆ ಹೊಡೆಯದೇ ಇಬ್ಬಾಗ ಆಗಲಿಲ್ಲ ಅದು. ಆದ್ದರಿಂದ ನಮ್ಮ ಕರ್ಮ, ನಾವು ಮಾಡಬೇಕಾದಂತಹ ಕೆಲಸ ನಾವು ಮಾಡಿಯೇ ತಿರಬೇಕು. ಆಗ Allaha ನು ಅದಕ್ಕೆ ತುಲ್ಯವಾದಂತಹ ನಮ್ಮ ಕರ್ಮ ಮತ್ತು ನಮ್ಮ ಆತ್ಮಶುದ್ಧಿ, ನಮ್ಮ ಪ್ರಾರ್ಥನೆ ಇತ್ಯಾದಿಗಳೆಲ್ಲವನ್ನೂ ಕೂಡ ಸೇರಿಸಿ Allaha ನು ಅದಕ್ಕೆ ಪ್ರತಿಫಲವನ್ನು ಕೊಡ್ತಾನೆ ಎಂಬಂತಹ ಕಲ್ಪನೆಯನ್ನು ಕೊಡಲಾಯಿತು. ಇನ್ನು ಮುಂದಿನ ಸರಣಿಯಲ್ಲಿ ನಾವು ಮತ್ತಷ್ಟು ಕಲಿಯೋಣ, ಮತ್ತೆ ಸಿಗೋಣ. ಸರ್ವಸ್ತುತಿ ಸರ್ವಲೋಕದ ಒಡೆಯನಿಗೆ ಮೀಸಲು.
Audio Jungle. Audio Jungle.